ಮುಲ್ಕಿ ಸೀಮೆ ಅರಸು ಕಂಬಳ ಸಮಿತಿಯ ಅಮಾನತು ಅರಸರಿಂದ ಹಿಂತೆಗೆತ. ನಾಲ್ಕು ಶತಮಾನಗಳ ಹಿನ್ನೆಲೆಯುಳ್ಳ ಮುಲ್ಕಿ ಸೀಮೆ ಅರಸು ಕಂಬಳವು ಇಂದಿಗೂ ಹಿಂದಿನ ಪರಂಪರೆಯನ್ನ ಉಳಿಸಿಕೊಳ್ಳೋದರ ಜೊತೆಗೆ ಆಧುನಿಕ ಶೈಲಿಯಲ್ಲಿ ಮುಂದುವರಿತಾ ಇರುವುದು ಅತ್ಯಂತ ಹೆಮ್ಮೆಯ ವಿಚಾರ.
ಸುನೀಲ್ ಆಳ್ವರು, ಅಂಚನೆ ಪ್ರಿಯದರ್ಶಿನಿ ಕೋಆಪರೇಟಿವ್ ಬ್ಯಾಂಕ್ದ ಅಧ್ಯಕ್ಷರ ನೆಂಚಿತ್ತಿನ ಬಸಂತ್ ಬೆರ್ನಾಡ್ ಉಲ್ಲೆರ್, ಮುಲ್ಕಿ ನಗರಸಭೆದ ಗುರ್ಕಾರ್ರ ನೆಂಚಿತ್ತಿನ ಸತೀಶ್ ಅಂಚನ್ ಉಲ್ಲೆರ್, ಅಂಚನೆ ನಮ್ಮ ಸಮಿತಿದ ಗೌರವಾಧ್ಯಕ್ಷರ ನೆಂಚಿತ್ತಿನ ಶಶಿಧರ ಸಾಲಿಯನ್ ಉಲ್ಲೆರ್, ಮುಲ್ಕಿ ಸೀಮೆ ಅರಸು ಕಂಬಳ ಸಮಿತಿದ ಮೋಸ್ಟ್ಲಿ ಸೆಕ್ರೆಟರಿ ಉಪ ಉಪಾಧ್ಯಕ್ಷರು ಉಮೇಶ್ ಪೂಜಾರ್ ನಮ್ಮೊಟ್ಟಿಗೆ ಮಾತೆಲ್ಲ ಕುಡರಿಗೆಲ್ಲ ಮಾತೆಲ್ಲ.
ಲೆತ್ತುದ ಮುಖ್ಯ ಉದ್ದೇಶ ಕೆಲವೊಂಜಿ ರಡ್ಡು ವರ್ಷಗಳು ನಡತಿನಂಚಿನ ಕೆಲವೊಂಜಿ ಗೊಂದಲಗಳಿಗೆ ಸ್ಪಷ್ಟೀಕರಣ ಕೊರ್ಪುನಂಚಿನ ದೃಷ್ಟಿಡ್ ನಮ್ಮ ಹಿಂದಿನ ಸಭೆಯನ್ನು ಲೆತ್ತದ. ಮುಲ್ಕಿ ಸೀಮೆ ಹಿಂದೆಗೆದ ನಾಲ್ಕು ಶತಮಾನಗಳ ಹಿನ್ನೆಲೆಯುಳ್ಳ ಮುಲ್ಕಿ ಸೀಮೆ ಅರಸು ಕಂಬಳವು ಜೊತೆಗೆ ಆಧುನಿಕ ಶೈಲಿಯಲ್ಲಿ ಮುಂದುವರಿಯುತ್ತಿರುವುದು ಅತ್ಯಂತ ಹೆಮ್ಮೆಯ ವಿಚಾರ. ಮಿಜಾರುಗುತ್ತು ಆನಂದಾಳ್ವರ ಕಂಬಳ, ಬಜಗೋಳಿ ಗುಣಪಾಲ್ ಜೈನ್ರವರ ಕಂಬಳ, ಅಳದಂಗಡಿ ಲಯನ್ಸ್ ಕ್ಲಬ್ಬಿನವರ ವೀರೇಂದ್ರ ಸುರೇಂದ್ರ ಕಂಬಳಗಳು ಆಧುನಿಕ ಶೈಲಿಯಲ್ಲಿ ಪ್ರಾರಂಭಗೊಂಡಾಗ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಮುಲ್ಕಿ ಅರಮನೆ ಅಭಿಮಾನಿ ಬಳಗದ ಕಾಸಪ್ಪಯ್ಯನವರ ಮನೆ ವೆಂಕಟರಮಣಯ್ಯ, ಪಂಜದಗುತ್ತು ಶಂಭುಮಲ್ಲಿ, ಎಂ ಆರ್ ಎಚ್ ಪೂಂಜ, ಕೊಲ್ನಾಡುಗುತ್ತು ವಾಮನ್ ಶೆಟ್ಟಿ, ಮೈಯೊಟ್ಟು ಸದಾಶಿವ ಸಾಲ್ಯಾನ್, ಎಡ್ಮೆಮಾರು ಶ್ರೀಧರ್ ಶೆಟ್ಟಿ, ಮಾಂಟ್ರಾಡಿ ಸುಬ್ಬಣ್ಣಯ್ಯ, ಕೊಲ್ನಾಡು ತಿಮ್ಮಯ್ಯ ಶೆಟ್ಟಿ, ಮೂಡುತೋಟ ಶ್ಯಾಮಶೆಟ್ಟಿ ಮೊದಲಾದವರ ಮುಂದಾಳತ್ವದಲ್ಲಿ ಕಂಬಳವನ್ನು ವಿಜೃಂಭಣೆಯಿಂದ ವಿಜೃಂಭಣೆಗೊಳಿಸುವ ಏಕಮಾತ್ರ ಉದ್ದೇಶದಿಂದ ಅರಸರ ಮುಖಂಡತ್ವದಲ್ಲಿ ಮುಲ್ಕಿ ಸೀಮೆ ಅರಸು ಕಂಬಳ ಸಮಿತಿಯನ್ನು ರಚಿಸಲಾಯಿತು.
ಮೇಜಾರುಗುತ್ತು ಆನಂದ ಆಳ್ವರ ಕಂಬಳ, ಬಜಗೋಳಿ ಗುಣಪಾಲ್ ಜೈನ್ ರವರ ಕಂಬಳ, ಆಳದಂಗಡಿ ಲಯನ್ಸ್ ಕ್ಲಬ್ ವೀರೇಂದ್ರ ಸುರೇಂದ್ರ ಕಂಬಳಗಳು ಆಧುನಿಕ ಶೈಲಿಯಲ್ಲಿ ಪ್ರಾರಂಭಗೊಂಡಾಗ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮುಲ್ಕಿ ಅರಮನೆ ಅಭಿಮಾನಿ ಬಳಗದ ಕಾಸಪ್ಪಯ್ಯರ ಮನೆ ವೆಂಕಟರಮಣಯ್ಯ, ಪಂಜದಗುತ್ತು ಶಂಭು ಮಲ್ಲಿ, ಎಂಆರ್ಎಚ್ ಪೂಂಜಾ, ಕೊಲ್ನಾಡುಗುತ್ತು ವಾಮನ ಶೆಟ್ಟಿ, ಪಯೋಟು ಸದಾಶಿವ ಸಾಲ್ಯಾನ್, ಎಡ್ಮೆಮಾರು ಶ್ರೀಧರ್ ಶೆಟ್ಟಿ, ಮಾಟ್ರಾಡಿ ಸುಬ್ಬಣ್ಣಯ್ಯ, ಕೊಲ್ನಾಡು ತಿಮ್ಮಯ್ಯ ಶೆಟ್ಟಿ, ಮೂಡುತೋಟ ಶ್ಯಾಮಶೆಟ್ಟಿ ಮೊದಲಾದವರ ಮುಂದಾಳತ್ವದಲ್ಲಿ ಕಂಬಳವನ್ನ ವಿಜೃಂಭಣೆಗೊಳಿಸೋ ಏಕಮಾತ್ರ ಉದ್ದೇಶದಿಂದ ಅರಸರ ಮುಖಂಡತ್ವದಲ್ಲಿ ಮುಲ್ಕಿ ಸೀಮೆ ಅರಸು ಕಂಬಳ ಸಮಿತಿಯನ್ನ ರಚಿಸಲಾಯಿತು. ತದನಂತರ ದಿನಗಳಲ್ಲಿ ಉತ್ತುಂಜೆ ಭುಜಂಗ ಶೆಟ್ಟಿ, ಬಾಬು ಶೆಟ್ಟಿ ಮುಂಬೈ, ಕೊಲ್ನಾಡುಗುತ್ತು ರಾಮಚಂದ್ರ ನಾಯ್ಕ್, ವಿಜಯಕುಮಾರ್ ಶೆಟ್ಟಿ, ಎಡ್ಮೆಮಾರು ನವೀನ್ ಶೆಟ್ಟಿ ಮೊದಲಾದವರ ಮುಂದಾಳತ್ವದಲ್ಲಿ ಕಂಬಳವು ಯಶಸ್ವಿಯಾಗಿ ನಡ್ಕೊಂಡು ಬಂದಿರುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅನಿವಾರ್ಯ ಕಾರಣಗಳಿಗಾಗಿ ಸಮಿತಿ ಬದಲಾವಣೆ ಮಾಡಬೇಕಾದಾಗ ಹೊಸ ಸಮಿತಿ ರಚಿಸಬೇಕಾಯಿತು.
ಆದರೆ ಪ್ರಸಕ್ತ ಸಮಿತಿಯ ಕೆಲವೊಂದು ಕಾರ್ಯಗಳು ಅರಮನೆ ಘನತೆ ಗೌರವಗಳಿಗೆ ಕುಂದುಂಟಾಗೋ ರೀತಿಯ ಹೇಳಿಕೆಗಳು ನೀಡಿರುತ್ತೆ ಎಂಬುದಾಗಿ ತಿಳಿಸಲು ವಿಷಾದಿಸ್ತೀನಿ. ಸಮಿತಿ ಕಂಬಳ ವಿಜೃಂಭಣೆಗೊಳಿಸೋದಕ್ಕೆ ಮಾತ್ರ ಸೀಮಿತವೇ ಹೊರತು ಕಂಬಳದ ಸಂಪೂರ್ಣ ಅಧಿಕಾರ ಅರಮನೆಯದ್ದಾಗಿರುತ್ತದೆ ಎಂಬುದಾಗಿ ಸ್ಪಷ್ಟಪಡಿಸ್ತಾ ಇದ್ದೀನಿ. ತಾರೀಕು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಲ್ಕಿ ಸೀಮೆ ಅರಸು ಕಂಬಳ ಸಮಿತಿ ಹೆಸರಲ್ಲಿ ಮುಲ್ಕಿ ಅಧಿತನ್ ಹೋಟೆಲಿನಲ್ಲಿ ನಡೆದ ಅನಧಿಕೃತ ಸಭೆಯಲ್ಲಿ ಕೆಲವು ವ್ಯಕ್ತಿಗಳು ಹೇಳಿದ ಹೇಳಿಕೆಗಳು, ಪ್ರಚೋದನಕಾರಿ ಭಾಷಣಗಳು, ಬೆದರಿಕೆಗಳು ಇವೆಲ್ಲವುಗಳು ನಮ್ಮ ಘನತೆ ಗೌರವಗಳಿಗೆ ಕುಂದುಂಟಾಗಿದೆ.
ಪ್ರಶಸ್ತ ಸಮಿತಿಯ ಕೆಲವೊಂದು ಕಾರ್ಯಗಳು ಅರಮನೆ ಘನತೆ ಗೌರವಗಳಿಗೆ ಕುಂದು ಉಂಟಾ ಉಂಟಾದಾಗ ಉಂಟಾಗುವ ರೀತಿಯಲ್ಲಿ ರೀತಿಯ ಹೇಳಿಕೆಗಳು ನೀಡಿರುವ ನೀಡಿರುತ್ತದೆ ಎಂಬುದಾಗಿ ತಿಳಿಸಲು ವಿಷಾದಿಸುತ್ತೇನೆ. ಸಮಿತಿ ಕಂಬಳ ವಿಜೃಂಭಣೆಗೊಳಿಸುವುದಕ್ಕೆ ಮಾತ್ರ ಸೀಮಿತವೇ ಹೊರತು ಕಂಬಳದ ಸಂಪೂರ್ಣ ಅಧಿಕಾರ ಅರಮನೆಯದ್ದಾಗಿರುತ್ತದೆ ಎಂಬುದಾಗಿ ಸ್ಪಷ್ಟಪಡಿಸಲು ಇಚ್ಛಿಸುತ್ತೇನೆ. ತಾರೀಕು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಲ್ಕಿ ಸೀಮೆ ಅರಸು ಕಂಬಳ ಸಮಿತಿ ಹೆಸರಲ್ಲಿ ಮುಲ್ಕಿ ಆದಿದನ್ ಹೋಟೆಲಿನಲ್ಲಿ ನಡೆದ ಅನಧಿಕೃತ ಸಭೆಯಲ್ಲಿ ಕೆಲವು ವ್ಯಕ್ತಿಗಳು ಕೆಲವು ಮುಂತಾದವುಗಳು ನಮ್ಮ ಘನತೆ ಗೌರವಗಳಿಗೆ ಚ್ಯುತಿ ಉಂಟಾಗಿದೆ.
ಜೊತೆಗೆ ಸಾರ್ವಜನಿಕರಲ್ಲಿ ಒಂದು ರೀತಿ ಗೊಂದಲಗಳಿಗೂ ಕಾರಣವಾಗಿದೆ. ಆ ಕಾರಣಕ್ಕಾಗಿಯೇ ಈ ಪತ್ರಿಕಾಗೋಷ್ಠಿ ಕರೆದು ಸ್ಪಷ್ಟೀಕರಣಗೊಳಿಸ್ತಾ ಇದ್ದೀನಿ. ಕಳೆದ ಎರಡು ವರ್ಷಗಳಲ್ಲಿ ನಡೆದ ವಿದ್ಯಮಾನಗಳು ಜೊತೆಗೆ ಕಳೆದ ತಾರೀಕು ಹತ್ತರಂದು ನಡೆದ ಅನಧಿಕೃತ ಸಭೆಯ ನಡವಳಿಕೆಗಳ ಬಗ್ಗೆ ಸಮಿತಿ ಪರವಾಗಿ ಸಮಿತಿ ಅಧ್ಯಕ್ಷರಾದ ಕೊಲ್ನಾಡು ಗುತ್ತು ಕಿರಣ್ ಕುಮಾರ್ ಶೆಟ್ಟಿಯವರು ಕ್ಷಮೆಯಾಚಿಸಿರೋದ್ರಿಂದ ಸಮಿತಿಯ ಮೇಲೆ ಹೇರಲಾಗಿದ್ದ ಅಮಾನತನ್ನ ಹಿಂಪಡೆಯಲಾಗಿದೆ. ಸಮಿತಿಯು ಈ ವರ್ಷದ ಮಟ್ಟಿಗೆ ಮುಂದುವರಿಯುತ್ತೆ.
ಉಳ್ಳಾಲ್ದಿಗೆ ತರದಗ್ಗ ಒಂದು ನಮ್ಮ ಅರಸು ಕಂಬಳ ಬಾರಿ ಇತಿಹಾಸ ಎತ್ತಿನ ಸಾಧಾರಣ ಒಂದು ಇನ್ನೂರು ಮುನ್ನೂರು ವರ್ಷದ ಇತಿಹಾಸ ಎತ್ತಿನ ಅಂಚಿನ ಕಂಬಳ. ಈ ಕಂಬಳದ ಅರಸುಲ್ನ ಮುಂದಾಲತ್ವಡು ಎಂಕಲ್ನ ಸಮಿತಿದ ಮುಖಾಂತರ ದುಂಬುಡು ದಿಂಚಲ ಪೊರ್ಲುಡು ಮುಹೂರ್ತ ಪರವರ್ದಾಕಲ್ನ ಸಹಕಾರಡು ಅಂಚನೆ ದಾನ ದಾನಿಲ್ನಕಲ್ನ ಸಹಕಾರ ಪೊರ್ಲುಡು ನಡ್ತೊಂದುಂಡು. ಅಂಚನೆ ದಾನ ಈ ಪೊರ್ತುಡು ಒಂಜಿ ದಾದನ ಎಲ್ಲಿಯ ನಮ್ಮ ನಮ್ಮೊಲೈ ಭಿನ್ನಾಭಿಪ್ರಾಯ ಇತ್ತು. ಐನ ಅರಸುಲ್ಲ ಇಂಕುಲ್ಲ ಕುಲ್ಲುದು ಅಂಚನೆ ನಮ್ಮ ಹಿರಿಯರಾಯನಕುಲ ಪೂರ ಐಕ್ ಸಹಾಯ ಮೇಲೆ ನಮ್ಮ ಡಿಸ್ಟ್ರಿಕ್ಟ್ ಅಧ್ಯಕ್ಷರಾಯನ ದೇವಿಪ್ರಸಾದ್ ಶೆಟ್ರು, ಅಂಚನೆ ಇಂಕಲ್ನ ಗೌರವಾಧ್ಯಕ್ಷರನ್ನ ಕುಲ್ಲುಲ್ಲೇರು ನಮ್ಮ ಮೇರ್ ಉಮನಾಥ್ ಕೋಟ್ಯಾನ್ ರಾಡ್, ಅಂಚನೆ ಅಭಯಚಂದ್ರ ಜೈನ್ ರಾಡ್, ಅಂಚನೆ ಐಕಲ್ ಹರಿಶೆಟ್ರ್ ರಾಡ್, ಅಂಚನೆ ಮಿಥುನ್ ರೈಕುಲು, ಅಂಚನೆ ಸುನಿಲ್ ಆಲ್ವೇರು, ಅಂಚನೆ ಬೊಕ್ಕ ನಮ್ಮ ಅರವಿಂದ್ ಪೂಂಜೇರು, ಬೊಕ್ಕ ಮೊಕ್ಕಲ ಮಾತ ಸಹಕಾರಾಡು ಪೊರ್ಲುಡು ಅಕುಲ ಐಟ್ ಒಂಜಿ ಬತ್ತದ ಮೀಡಿಯೇಟ್ ಮಲ್ತದ್ದು ಒಂದು ಕಂಬಳ ನಮ್ಮ ಅರಸು ಕಂಬಳ ನನ ಮಿತ್ತಗ್ಲ ಪೊರ್ಲುಡು ನಡ್ತೊಂದು ಪೋಡು ಒಂದು ಪನ್ಪಿನ ನೆಟ್ ಅಕುಲು ಕುಲ್ಲುದು ನಮ್ಮ ಒಂಜಿ ಡಿಸ್ಕಷನ್ ಮಲ್ತದ್ದು ಐನ ಒಂಜಿ ಸುಸೂತ್ರಡ್ ನಡಪಡೊಂದು ಅಂಚನೆ ಇನ್ನು ಪೊರ್ಲುಡು ಅನಮಿತ್ತಿಗೆ ದಾಲ ಒಂಚೂರು ವ್ಯತ್ಯಾಸలు ಬರಂದೆ ನಮ್ಮ ದೇವ ದೇವನ್ನೇ ಬನ್ಲೆಕ್ಕನೆ ನಮ್ಮೊಂಜಿ ಕುಟುಂಬ ಲಕ್ಕ ಇಂಚಿನಲ್ಲಿ ವ್ಯತ್ಯಾಸ ಇತ್ತನ ಇನ್ ಕುಲ್ಲುದೈನ್ ಸಾಲ್ವ್ ಮಲ್ಪೊಡು ಬಂದದ್ದು ನಮ್ಮ ಡಿಸೈಡ್ ಮಾಡ್ತದ.
ಬಿಕ್ಕಟ್ಟನ್ನ ಪರಿಹರಿಸುವಲ್ಲಿ ನಮ್ಮೊಂದಿಗೆ ಸಹಕರಿಸಿದ ಶಾಸಕರಾದ ಶ್ರೀ ಉಮಾನಾಥ್ ಕೋಟ್ಯಾನ್, ಮಾಜಿ ಸಚಿವರಾದ ಶ್ರೀ ಕೆ ಅಭಯಚಂದ್ರ ಜೈನ್, ವಿಶ್ವ ಬಂಟರ ಸಂಘದ ಅಧ್ಯಕ್ಷರಾದ ಶ್ರೀ ಐಕಳ ಹರೀಶ್ ಶೆಟ್ಟಿ, ಜಿಲ್ಲಾ ಕಂಬಳ ಸಮಿತಿಯ ಅಧ್ಯಕ್ಷರಾದ ಶ್ರೀ ಐಕಳಬಾವ ದೇವಿಪ್ರಸಾದ್ ಶೆಟ್ಟಿ, ಸಾಮಾಜಿಕ ಮುಂದಾಳುಗಳಾದ ಶ್ರೀ ಮಿಥುನ್ ಎಂ ರೈ, ಶ್ರೀ ಅರವಿಂದ್ ಪೂಂಜಾ ಇವರೆಲ್ಲರಿಗೂ ಅರಮನೆ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಎಂ ದುಗ್ಗಣ್ಣ ಸಾವಂತರು, ಮುಲ್ಕಿ ಸೀಮೆ ಅರಸರು ಮತ್ತು ಕಂಬಳದ ವ್ಯವಸ್ಥಾಪಕರು.
ನಿಗದಿಯಾಗಿದೆ. ಸಮಿತಿಯವರು ಮತ್ತು ಅರಸರ ಗೌರವಕ್ಕೆ ಎಲ್ಲೂ ಕೂಡ ಚ್ಯುತಿಯಾಗದ ರೀತಿಯಲ್ಲಿ ಸಮಿತಿಯವರು ನೇತೃತ್ವವನ್ನು ವಹಿಸಿಕೊಂಡು ಈ ಕಂಬಳವನ್ನು ಅತ್ಯಂತ ಯಶಸ್ವಿಯಾಗಿ ಇನ್ನಷ್ಟು ವಿಜೃಂಭಣೆಯಿಂದ ಎಲ್ಲ ಊರಿನವರು ಮತ್ತು ಎಲ್ಲ ದಾನಿಗಳ ಸಹಕಾರದಿಂದ ಕಂಬಳ ನಡೀತದೆ. ಈ ಸಲ ಕಂಬಳದಲ್ಲಿ ಕೆಲವು ಆಧುನಿಕ ಸ್ಪರ್ಶವನ್ನು ಕೂಡ ನಾವು ಕಂಬಳಕ್ಕೆ ನೀಡಿದ್ದೇವೆ. ಕಂಬಳಕ್ಕೆ ಸಮಯ ಪಾಲನೆಯನ್ನು ನೀಡಿದ್ದೇವೆ. ಕಂಬಳವು ನಿಗದಿತ ಅವಧಿಯೊಳಗೆ ಮುಗಿಬೇಕು ಅಂತ ಈಗಾಗಲೇ ನಾವು ನಿರ್ಧಾರ ಮಾಡಿದ್ದೇವೆ. ಆದ್ದರಿಂದ ಇಲ್ಲಿ ಅರಸು ಕಂಬಳದಲ್ಲಿ ಅದು ಶಿಸ್ತುಬದ್ಧವಾಗಿ ಈ ಕಂಬಳ ನಡೀತದೆ.
Please like, share, subscribe our ARASU YouTube channel.